ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ವೀಕ್ಷಕರೇ, ನೀವೇನು ಹಿಂದ್ಗಡೆ ನೋಡ್ತಾ ಇದ್ದರೆ ಇದನ್ನು ಮಾಡ್ಯುಲರ್ home ಅಥವಾ ಮಾಡ್ಯುಲರ್ ಕಾಟೇಜ್ ಅಂತ ಹೇಳ್ತಾರೆ. ಆ್ಯಂಡ್ ಈ ಕಂಪನಿ ಹೆಸರು ಬಂದ್ಬಿಟ್ಟು loom crafts ಅಂತ ಹೇಳ್ಬಿಟ್ಟು. ಇವರು ಇಲ್ಲೇನೆ ಏನು ಇಲ್ಲಿ ಏರಿಯಾ ಇದೆ, ಇಲ್ಲೇನೆ ಆ್ಯಕ್ಚುಲಿ ಈ ರೀತಿ ಹೋಮ್ಸ್ಗಳನ್ನು ರೆಡಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದು ಎಸ್ಪೆಷಲಿ ಫಾರ್ಮ್ ಹೌಸ್ಗಳಿಗೆ ಆ್ಯಂಡ್ ಎಲ್ಲೆಲ್ಲಿ ರೆಸಾರ್ಟ್ಸ್ಗಳಿರ್ತವೆ ಆ ರೆಸಾರ್ಟ್ಸ್ಗಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಿಂದ್ಗಡೆ ನೋಡ್ತಾ ಇದ್ರೆ ಮೂರು ರೀತಿಯ ಮನೆಗಳನ್ನು ಮಾಡಿದ್ದಾರೆ. ಒಂದು ಗೋಲಾಕಾರ ಯು ಆಕಾರದಲ್ಲಿ ಬರ್ತಾ ಇರುವಂಥದ್ದು, ಒಂದು ಕಾಮನ್ house ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಬೇರೆ ಬೇರೆ ರೀತಿಯ ಶೇಪ್ಗಳಲ್ಲಿ, ಸೈಜಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ ವೀಕ್ಷಕರು. ಇಲ್ಲೇನು ನೋಡ್ತಾ ಇದ್ರೆ ಪ್ರತಿಯೊಂದು ಕೂಡ ಅರೌಂಡ್ 200 ಸ್ಕ್ವೇರ್ ಫೀಟ್. ಹೌದು ವೀಕ್ಷಕರೇ, 100ರಿಂದ 200 ಸ್ಕ್ವೇರ್ ಫೀಟ್ನ ಮನೆಗಳನ್ನು ನೀವಿಲ್ಲಿ ನೋಡ್ತಾ ಇರುವಂಥದ್ದು. ಇವೆಲ್ಲವೂ ಕೂಡ 100, 150, 200 ಸ್ಕ್ವೇರ್ ಫೀಟ್ನ ಮನೆಗಳಂತ ಹೇಳ್ಬೋದು. ಇವೆಲ್ಲವೂ ಕೂಡ ಮಾಡ್ಯುಲರ್ ಹೋಮ್ಗಳು ವೀಕ್ಷಕರೇ. ಹೌದು, ಸೊ ಇಲ್ಲೇ ಇದನ್ನೆಲ್ಲ ರೆಡಿ ಮಾಡಲಾಗುತ್ತೆ. ಕೆಳಗಡೆ ಎಲ್ಲ ಇಲ್ಲಿ ಸಿಮೆಂಟ್ನ ಒಂದು ಬ್ಲಾಕ್ಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಅದ್ರ ಮೇಲೆ ಮೆಟಲ್ ಫ್ರೇಮ್ ಬರುತ್ತೆ ಕಂಪ್ಲೀಟ್ ಆಗಿ. ಅದ್ರ ಮೇಲ್ಗಡೆ ವುಡ್ ಫ್ರೇಮ್ಗಳನ್ನು ಇನ್ಸುಲೇಷನನ್ನು ಕೊಟ್ಬಿಟ್ಟು ಕಂಪ್ಲೀಟಾಗಿ ಮಾಡಲಾಗುತ್ತೆ. ಇನ್ನು ಏನೇನು ಬರುತ್ತೆ ಅಂತಂದರೆ ಜಸ್ಟ್ ಒಂದು ಹಾಲು ಆ್ಯಂಡ್ ಇಲ್ಲಿ ಕಿಚನ್ ಇರೋದಿಲ್ಲ, ಕಿಚನ್ ಕೌಂಟ್ರ್ ಕೂಡ ಬೇಕಾದರೆ ಮಾಡ್ಕೊಡ್ತಾರೆ. ಒಂದು ಬಾತ್ರೂಮ್ ಇರುವಂಥದ್ದು, ಕಂಪ್ಲೀಟಾಗಿ ಒಂದು ಪ್ಲಂಬಿಂಗ್ ವ್ಯವಸ್ಥೆ ಇರುತ್ತೆ ವೀಕ್ಷಕರೇ. ಸೊ ನೀವು ಹೊರಗಡೆ ಕಲೆಕ್ಷನ್ಸ್ ಕೂಡ ಮಾಡ್ಕೋಬೋದು. ಡ್ರೈನ್ ಇದ್ರೆ ಡ್ರೈನ್ಗೂ ಕೂಡ ನೀವು ಇಲ್ಲಿ ಔಟನ್ನು ಇಲ್ಲಿ ಕೊಡ್ಬೋದು. ಪವರ್ ಕನೆಕ್ಷನ್ಸ್ಗೆ ಮೇನ್ ಆಗಿ ಇಲ್ಲಿ ಯೂಸ್ ಆಗುವಂಥದ್ದು ಸೋಲಾರ್ ವೀಕ್ಷಕರೇ. ಸೋಲಾರ್ ಮೂಲಕ ಇಲ್ಲಿ ಪವರ್ ಕನೆಕ್ಷನ್ಸ್ ಇರುತ್ತೆ. ಆ್ಯಂಡ್ ಬೇಕಂತಂದ್ರೆ ನಿಮಗೆ ಇದು ಪವರ್ ಔಟ್ಪುಟ್ ಅನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ ವೀಕ್ಷಕರೇ. ಅಲ್ಲಿಗೂ ಕೂಡ ಪವರ್ ಕನೆಕ್ಷನ್ ಅನ್ನು ಮಾಡ್ಕೊಬೋದು. ಎಸ್ಪೆಷಲಿ ಫಾರ್ಮ್ ಹೌಸ್ಗೆ, ಕಾಟೇಜಸ್ಗಳಿಗೆ ಇದನ್ನು ಯೂಸ್ ಆಗುವಂಥದ್ದು. ರೆಸಾರ್ಟ್ಸ್ಗಳಿಗೆ ಜಾಸ್ತಿ ಯೂಸ್ ಆಗುತ್ತೆ. ಒಂದು ಕಾಟೇಜ್ ಅಂತ ಹೇಳ್ಬೋದು, ಮಾಡ್ಯುಲರ್ ಹೋಮ್ಗಳಂತ ಕೂಡ ಹೇಳ್ಬೋದು. ಸೊ ಇವಾಗ ಏನು ಮಾಡ್ತೀನಿ ಅಂದರೆ ಕಂಪ್ಲೀಟ್ ಆಗಿ ನಿಮಗೆ ಒಂದು ಔಟ್ಪುಟ್ ಕೊಟ್ಬಿಡ್ತೀನಿ. ಸುತ್ತಲೂ ಕೂಡ ನೋಡ್ಕೊಂಡ್ ಬಂದ್ಬಿಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನರ್ದು ವಿಡಿಯೋಸ್ಗಳಿದೆ, ಅದನ್ನು ಕೂಡ ನಾನು ನಿಮಗೆ ಪ್ಲೇ ಮಾಡ್ತೀನಿ. ಇನ್ನರ್ಸು ಯಾವ ಥರ ಇರುತ್ತೆ ಅದನ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ಇನ್ನು ಪ್ರೈಸಿಂಗ್ ಅಂತ ಬಂದರೆ ವೀಕ್ಷಕರ, ಪ್ರೈಸಿಂಗ್ ಅಂತ ಬಂದರೆ ಹತ್ತತ್ರ ಒಂದು 150ರಿಂದ 200 ಸ್ಕ್ವೇರ್ ಫೀಟ್ ಇರುವಂಥ ಒಂದೊಂದು ಮನೆಗಳು, ಈ ಮನೆಗಳಿದೆಲ್ಲ ಅರೌಂಡ್ 6ರಿಂದ 8 ಲಕ್ಷ ರೂಪಾಯಿ ಆಗುತ್ತೆ ವೀಕ್ಷಕರೇ. 6 ಲಕ್ಷದಿಂದ ಪ್ರಾರಂಭ, 6ರಿಂದ 8 ಲಕ್ಷದವರೆಗೆ ಆಗುತ್ತೆ. ಜಾಸ್ತಿ ದೊಡ್ಡದು ಆಗ್ತಾ ಆಗ್ತಾ ಇದರ ಬೆಲೆಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ loom crafts ಅವರ ನಂಬರ್ ಕೂಡ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ಅಥವಾ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ loom crafts ಅವರ ನಂಬರನ್ನು ಕೊಟ್ಟಿರ್ತೀನಿ. ಅಲ್ಲಿಂದ ಇವ್ರನ್ನ ನೀವು contact ಮಾಡ್ಬೋದು. ನಿಮಗೆ ಬೇಕಾದರೂ ಕೂಡ ಈ ರೀತಿ ಕಾಟೇಜಸ್ನ ಬುಕ್ ಮಾಡ್ಬೋದು ವೀಕ್ಷಕರೇ. ಬನ್ನಿ ನೋಡ್ಕೊಂಬಂದ್ಬಿಡೋಣ ವೀಕ್ಷಕರೇ. ನೀವು ನೋಡ್ತಾ ಇರ್ಬೋದು. ಸೊ ಕೆಳಗಡೆ ಬನ್ನಿ, ಕೆಳಗಡೆ ಎಲ್ಲ ಆ್ಯಕ್ಚುಲಿ ನಿಮಗೆ ಸಿಮೆಂಟ್ ನೋಡಿ, ಒಂದು ಸಿಮೆಂಟ್ನ ಏನು ಲೆಗ್ ಇರುತ್ತೆ, ಮೇನ್ ಆಗಿ ಫೌಂಡೇಶನ್ ಥರ ಬರುತ್ತೆ. ಇದ್ರ ಮೇಲೆ ಕಬ್ಬಿಣದ ಲೆಗ್ ಬಂದ್ಬಿಟ್ಟು ಕಂಪ್ಲೀಟಾಗಿ ನಿಮಗೆ ಇದು ಮೆಟಲ್ ಫ್ರೇಮ್ ಇರುತ್ತೆ ವೀಕ್ಷಕರೇ. ಕೆಳಗಡೆ ಕಂಪ್ಲೀಟ್ ಮೆಟಲ್ ಫ್ರೇಮು. ಆ ಮೆಟಲ್ ಫ್ರೇಮ್ಗಳನ್ನೇ ಆ್ಯಕ್ಚುಲಿ ಇದು ಕಂಪ್ಲೀಟ್ ಮನೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಬನ್ನಿ ಇಲ್ಲಿ ಔಟರ್ ತೋರಿಸ್ಬಿಡ್ತೀನಿ ಹಾಗೆ ನಿಮಗೆ. ಸೊ ಔಟರ್ ಅಂತ ಬಂದಾಗ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಶೀಟ್ಗಳಿರ್ತವೆ. ಇದನ್ನು ಆ್ಯಕ್ಚುಲಿ ನಾನು ಬೇರೆ ಬೇರೆ ಇದನ್ನು ಕೂಡ ನಾನು ಇದು ಮಾಡಿದ್ದೀನಿ, ಕವರೇಜ್ ಮಾಡಿದ್ದೀನಿ. ಸೊ ಇವೆಲ್ಲ ಕೇರಳದಲ್ಲಿ ಸಿಗುವಂತಹ ಶೀಟ್ಗಳು ವೀಕ್ಷಕರೇ. ಮಾಡ್ಯುಲರ್ home ಮಾಡೋದಕ್ಕೋಸ್ಕರನೇ ರೆಡಿ ಆಗಿರುವಂಥ ಶೀಟ್ಗಳಿದು, ವೆದರ್ ಪ್ರೂಫ್ ಅಂತ ಹೇಳ್ಬೋದು. ಬನ್ನಿ, ಈ ಕಡೆ ಅಂತ ಬಂದಾಗ ಇನ್ನು ಬೇರೆ ಬೇರೆ ರೀತಿ ಶೀಟ್ಗಳು, ವುಡನ್ ಶೀಟ್ಗಳಿರ್ಬೋದು, ಬೇರೆ ಬೇರೆ ರೀತಿ ಶೀಟ್ಗಳು ಕೂಡ ಅವೈಲೇಬಲ್ ಇರುತ್ತೆ. PVC ಇರ್ಬೋದು, UPVC ಶೀಟ್ಗಳು, ಈ ರೀತಿ ಶೀಟ್ಗಳನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಿರ್ತಾರೆ. ಆ್ಯಂಡ್ ಇನ್ನು ನಿಮಗೆ ಪ್ಲಂಬಿಂಗ್ ಸಿಸ್ಟಮ್ ತೋರಿಸ್ಬೇಕಂದ್ರೆ ಬನ್ನಿ, ನಾನು ನಿಮ್ಗೆ ಪ್ಲಂಬಿಂಗ್ ಸಿಸ್ಟಮ್ ತೋರಿಸ್ತೀನಿ. ಸೊ ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ plumbing system. So water connections ಇರ್ಬೋದು, water connections input, water connections output. And ಈ ಕಡೆ ಬಂತಂತಂದರೆ ಬಾತ್ರೂಮ್ದು ಇನ್ಪುಟ್ಟು, ಬಾತ್ರೂಮ್ದು ಔಟ್ಪುಟ್ಟು ಎಲ್ಲ ಇಲ್ಲಿರುತ್ತೆ. ಆ್ಯಂಡ್ ಮೋಟ್ರ್ ಅಂತ ಬಂದಾಗ ನೋಡಿ ಇಲ್ಲಿದೆ ನೋಡಿ. ಸೊ ಇಲ್ಲಿ ಒಂದು ಮೋಟ್ರ್ ಇರುತ್ತೆ ವೀಕ್ಷಕರೇ. ಈ ರೀತಿ ಮೋಟ್ರ್ ಕನೆಕ್ಷನ್ಸ್ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಫ್ರೇಮ್ ಎಲ್ಲ ನೋಡ್ಬೋದು, ಕಂಪ್ಲೀಟ್ ಆಗಿ ಮೆಟಲ್ ಫ್ರೇಮ್, ಸುತ್ತಲೂ ಕೂಡ ಮೆಟಲ್ ಫ್ರೇಮ್ ನಿಮಗೆ ರನ್ ಆಗಿರುತ್ತೆ ವೀಕ್ಷಕರೇ. ಒಂಥರ ವೆದರ್ ಪ್ರೂಫ್, ಕಂಪ್ಲೀಟ್ಲಿ ಒಂದು ವೆದರ್ ಪ್ರೂಫ್ ಸ್ಟ್ರಕ್ಚರ್ ಇಲ್ಲಿ ಸಿಗುವಂಥದ್ದು ವೀಕ್ಷಕರೇ. ಸೊ ಇದು ಒಂದು ಮನೆಯ ಔಟ್ಪುಟ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಕುತ್ಕೊಳ್ಳೋದಕ್ಕೆ ಒಂದು ಬಾಲ್ಕನಿ ಕೂಡ ಇರುತ್ತೆ. ಸೊ ಇಲ್ಲಿ ಒಂದು ಬಾಲ್ಕನಿ ಅಥವಾ ಎಂಟ್ರೆನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ವುಡನ್ ಫ್ರೇಮ್ ಹಾಕ್ಬಿಟ್ಟು ಒಂದು ರೈಲಿಂಗ್ಸನ್ನು ಮಾಡಿರ್ತಾರೆ, ಗ್ಲಾಸನ್ನು ಕೂಡ ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಮೇನ್ ಡೋರನ್ನು ತೋರಿಸ್ಬಿಡ್ತೀನಿ. ಇದು UPVC. ಹೌದು ವೀಕ್ಷಕರೇ, ಕಂಪ್ಲೀಟಾಗಿ UPVCಯಿಂದ ಮಾಡಿರುವಂಥದ್ದು. ಆ್ಯಂಡ್ ಇದ್ರ ಒಳಗಡೆ ನಿಮಗೆ ಕಂಪ್ಲೀಟ್ ಇನ್ಸುಲೇಟೆಡ್ ಇರುತ್ತೆ, ಜಾಸ್ತಿ ಚಳಿನೂ ಇರೋದಿಲ್ಲ, ಜಾಸ್ತಿ ಕೋಲ್ಡು ಕೂಡ ಇರೋದಿಲ್ಲ ಅಂತ ಹೇಳ್ಬೋದು. ಬಾತ್ರೂಮ್ ವ್ಯವಸ್ಥೆ ಇರುತ್ತೆ, ಕಿಚನ್ ಇರೋದಿಲ್ಲ, ಬಟ್ ಬೇಕಂತಂದರೆ ಕಿಚನ್ ಕೂಡ ಮಾಡ್ಕೊಡ್ತಾರೆ. <coughs> ಬೆಡ್ರೂಮ್ ವ್ಯವಸ್ಥೆ ಇರುತ್ತೆ, ಪ್ರತಿಯೊಂದನ್ನು ಕೂಡ ಇಲ್ಲಿ ನೀಟಾಗಿ ಫಿನಿಶಿಂಗ್ ಇಲ್ಲಿ ಮಾಡ್ಕೊಡುವಂಥದ್ದು. ಆ್ಯಂಡ್ ಇನ್ನು ಆರ್ಡರ್ ಅಂತ ಬಂದಾಗ ಒಂದು ಮನೆಗಳನ್ನು ಮಾಡೋದಕ್ಕೆ ಹತ್ತತ್ರ 1ರಿಂದ 1.5 ತಿಂಗಳು ವೀಕ್ಷಕರೇ. ಹೌದು, 1ರಿಂದ 1.5 ಮಂತ್ ನಿಮಗೆ ಇಲ್ಲಿ ಬೇಕಾಗುವಂಥದ್ದು. ಬನ್ನಿ ಒಳಗಡೆ ನೋಡ್ಕೊಂಡ್ ಬಂದ್ಬಿಡೋಣ.
ವೀಕ್ಷಕರೇ, ನೋಡಿದ್ರಲ್ಲ loom crafts ಅವರ ಮಾಡ್ಯುಲರ್ ಮನೆಗಳು ಅಥವಾ ಮಾಡ್ಯುಲರ್ ಕಾಟೇಜ್ ಅಂತ ಹೇಳ್ಬೋದು. ಒಳಗಡೆನೂ ಎಲ್ಲ ನೋಡಿದ್ರೆ ಅನ್ಕೊಂತೀನಿ. ಸೊ ವೀಕ್ಷಕರೇ, ಈ ರೀತಿ ಮನೆಗಳೇನಾದ್ರು ಬೇಕಾದರೆ loom crafts ಅವರ ಕಂಪ್ಲೀಟ್ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. website ಕೂಡ ಇದೆ, ಅಲ್ಲಿಂದ ಇವ್ರನ್ನ contact ಮಾಡ್ಬೋದು. ನೀವು ಕೂಡ ಈ ರೀತಿ ಸ್ಮಾರ್ಟ್ ಹೋಮ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ನಮಸ್ಕಾರ.